الحمد لله رب العالمين، والصلاة والسلام على أشرف الأنبياء والمرسلين وعلى آله وأصحابه ومن تبعهم بإحسان إلى يوم الدين، أما بعد. عن أبي هريرة رضي الله عنه قال: قال النبي صلى الله عليه وسلم: سبعة يظلهم الله في ظله يوم لا ظل إلا ظله. Abu Huraira ರದಿಯಲ್ಲಾಹು ಎಂಬ ಸಹಾಬಿರವರಿಂದ ವರದಿಯಾದಂತಹ ಹದೀಸಿನಲ್ಲಿ ಅಲ್ಲಾಹನ ಸಂದೇಶವಾಹಕರು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಏಳು ಸೌಭಾಗ್ಯವಂತ ಜನರನ್ನು ಅಲ್ಲಾಹು ಖಿಯಾಮತ್ತಿನ ದಿನದಂದು ತನ್ನ ಅರ್ಶಿನ ನೆರಳಿನಲ್ಲಿ ಜಾಗವನ್ನು ನೀಡುತ್ತಾನೆ. ಅವರಲ್ಲಿ ಮೊದಲನೇ ವ್ಯಕ್ತಿ ಹಾಗೂ ಎರಡನೇ ವ್ಯಕ್ತಿಯ ಕುರಿತು ನಾವು ಕೇಳಿದ್ದೇವೆ. ಮೂರನೇ ವ್ಯಕ್ತಿ ಅಲ್ಲಾಹನ ಪ್ರವಾದಿಯವರು ಹೇಳಿದ್ದು, ವರಜುಲುನ್ ಕಲ್ಬುಹು ಮುಅಲ್ಲಕುಂ ಬಿಲ್ ಮಸಾಜಿದ್. ಅಲ್ಲಾಹನ ಸಂದೇಶವಾಹಕರು ಹೇಳಿದರು, ಮೂರನೇ ವ್ಯಕ್ತಿ, ಆ ವ್ಯಕ್ತಿಯನ್ನು ಅಲ್ಲಾಹು ಖಿಯಾಮತ್ತಿನ ದಿನದಂದು ಯಾವ ನೆರಳು ಇರದಿರುವಾಗ ತನ್ನ ಅರ್ಶಿನ ನೆರಳಿನಲ್ಲಿ ಜಾಗವನ್ನು ನೀಡುತ್ತಾನೆ. ಆ ವ್ಯಕ್ತಿ ಯಾರೆಂದರೆ, ಯಾವ ವ್ಯಕ್ತಿಯ ಹೃದಯವು ಮಸೀದಿಗಳೊಂದಿಗೆ, ಅಲ್ಲಾಹನ ಭವನಗಳೊಂದಿಗೆ ಅಂಟಿಕೊಂಡಿರುತ್ತದೆ. ಅಂದರೆ ಆ ವ್ಯಕ್ತಿ ಯಾವಾಗ ಮಸೀದಿಯಿಂದ ಹೊರಗಡೆ ಹೋಗುತ್ತಾನೆಯೋ ಅವನ ಮನಸ್ಸು ಬಹಳ ಅಲ್ಲೋಲ ಕಲ್ಲೋಲವಾಗುತ್ತದೆ. ಅಂದರೆ ಅವನ ಮನಸ್ಸಿಗೆ ಎಲ್ಲಿಯೂ ನೆಮ್ಮದಿ ಸಿಗುವುದಿಲ್ಲ. ಎಲ್ಲಿಯವರೆಗೆಂದರೆ ಆ ವ್ಯಕ್ತಿ ಮಸೀದಿಯ ಒಳಗೆ ಮತ್ತೆ ಪ್ರವೇಶಿಸಿದಾಗ ಅವನ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಸಿಗುತ್ತದೆ. ಖಂಡಿತವಾಗಿಯೂ ಈ ಮಸೀದಿಗಳು ಅಲ್ಲಾಹನ ಮನೆಗಳಾಗಿವೆ, ಅಲ್ಲಾಹನ ಭವನಗಳಾಗಿವೆ. ಯಾವ ವ್ಯಕ್ತಿ ಈ ಮಸೀದಿಯ ಒಳಗೆ ಪ್ರವೇಶಿಸುತ್ತಾನೆಯೋ ಆ ವ್ಯಕ್ತಿಯು ಅಲ್ಲಾಹನ ಅತಿಥಿಯಾಗಿದ್ದಾನೆ. ಏಕೆಂದರೆ ಅಲ್ಲಾಹು ತನ್ನ ಅತಿಥಿಗಳಿಗೆ ಬಹಳ ಉತ್ತಮವಾದಂತಹ ಪ್ರತಿಫಲವನ್ನು ಅಲ್ಲಾಹು ನೀಡುತ್ತಾನೆ. ಯಾವ ವ್ಯಕ್ತಿ ಅಲ್ಲಾಹನ ಅತಿಥಿಯಾಗುತ್ತಾನೆಯೋ ಅವನು ಬಹಳ ಅತ್ಯಂತ ಸೌಭಾಗ್ಯವಂತ ವ್ಯಕ್ತಿ. ಈ ಭೂಲೋಕದಲ್ಲೇ ಅವನು ಅತ್ಯಂತ ಉತ್ತಮವಾದಂತಹ ವ್ಯಕ್ತಿ ಮತ್ತು ಅಂತಹ ವ್ಯಕ್ತಿಯನ್ನು ಅಲ್ಲಾಹನು ರಕ್ಷಿಸುತ್ತಾನೆ. ಅಲ್ಲಾಹು ಆ ವ್ಯಕ್ತಿಯನ್ನು ರಕ್ಷಣೆಯನ್ನು ನೀಡುತ್ತಾನೆ. ಪವಿತ್ರ ಕುರಾನಿನಲ್ಲಿ ಯಾವ ವ್ಯಕ್ತಿಗಳು ಮಸೀದಿಗಳನ್ನು ನೆಲೆಗೊಳಿಸುತ್ತಾರೆಯೋ, ಅಂದರೆ ಮಸೀದಿ ಒಳಗೆ ಪ್ರವೇಶಿಸಿ ಅಲ್ಲಾಹನ ಆರಾಧನೆಯನ್ನು ಅತಿ ಹೆಚ್ಚಾಗಿ ಮಾಡುತ್ತಾರೆಯೋ ಅಂತಹ ವ್ಯಕ್ತಿಗಳ ಕುರಿತು ಪವಿತ್ರ ಕುರಾನ್ ಹೇಳುತ್ತದೆ, ಇನ್ನಮ ಯಅಮುರು ಮಸಾಜಿದ್ ಅಲ್ಲಾಹಿ ಮನ್ ಆಮನ ಬಿಲ್ಲಾಹಿ ವಲ್ ಯೌಮಿಲ್ ಆಖಿರ್ ವಅಕಾಮ الصلاة وآتى الزكاة ولم يخش إلا الله فعسى أولئك أن يكونوا من المهتدين. ಅಲ್ಲಾಹು ಪವಿತ್ರ ಕುರಾನಿನಲ್ಲಿ ಹೇಳಿರುವುದು, ಖಂಡಿತವಾಗಿಯೂ ಅಲ್ಲಾಹನ ಭವನಗಳನ್ನು ಅದನ್ನು ನೆಲೆಗೊಳಿಸುವಂತಹ, ಅಂದರೆ ಆ ಅಲ್ಲಾಹನ ಮಸೀದಿಗಳಿಗೆ ಸರಿಯಾದಂತಹ ನೈಜ ಅದರ ಅಧಿಕಾರಿಗಳು ಯಾರೆಂದರೆ ಮನ್ ಆಮನ ಬಿಲ್ಲಾ, ಯಾರು ಅಲ್ಲಾಹನ ಮೇಲೆ ವಿಶ್ವಾಸವಿರಿಸುತ್ತಾರೆಯೋ ಮತ್ತು ಖಿಯಾಮತ್ತಿನ ದಿನದ ಮೇಲೆ ವಿಶ್ವಾಸವಿರಿಸುತ್ತಾರೆಯೋ, ನಮಾಜ್ಗಳನ್ನು ಕೇವಲ ನಮಾಜ್ ಕೆಲವೊಮ್ಮೆ ಮಾಡುವುದಲ್ಲ, ಬದಲಾಗಿ ಸರಿಯಾದ ಸಮಯಕ್ಕೆ ಎಲ್ಲ ನಮಾಜನ ಷರತ್ತುಗಳೊಂದಿಗೆ ನಮಾಜನ್ನು ಸಂಪೂರ್ಣವಾಗಿ ಅದು ತಮ್ಮ ಜೀವನದಲ್ಲಿ ಅದನ್ನು ಕಡ್ಡಾಯವಾಗಿ ಪಾಲಿಸುತ್ತಾರೆಯೋ, ವಆತ ಜಕಾ, ಅಲ್ಲಾಹು ನೀಡಿರುವಂತಹ ಸಂಪತ್ತಿನಲ್ಲಿ ಜಕಾತನ್ನು ನೀಡುತ್ತಾರೆಯೋ, ವಲಂ ಯಕ್ಷ ಇಲ್ಲಲ್ಲ, ಕೇವಲ ಅಲ್ಲಾಹನನ್ನು ಮಾತ್ರ ಭಯಪಡುತ್ತಾರೆಯೋ, ಇಂತಹ ವ್ಯಕ್ತಿಗಳೇ ಇವರು ಮಸೀದಿಗಳನ್ನು ನೆಲೆಗೊಳಿಸುವಂತಹ ಜನರಾಗಿದ್ದಾರೆ, ಅಲ್ಲಾಹನ ಇವರು ಅತಿಥಿಗಳಾಗಿದ್ದಾರೆ ಎಂದು ಅಲ್ಲಾಹು ಈ ಆಯತಿನ ಮೂಲಕ ನಮಗೆ ಸೂಚನೆಯನ್ನು ನೀಡಿದ್ದಾರೆ. ಫಅಸಾ ಉಲಾಯಿಕ ಅನ್ ಯಕೂನು ಮಿನಲ್ ಮುಹ್ತದೀನ್, ಇಂತಹ ಜನರೇ ಇವರು ನೇರ ಮಾರ್ಗದಲ್ಲಿರುವವರು, ಇಂತಹ ಜನರೇ ಇವರು ಸರಿಯಾದಂತಹ ಸಿರಾತುಲ್ ಮುಸ್ತಕೀಮ್ ಎಂಬ ನೇರ ಮಾರ್ಗದಲ್ಲಿ ಇರುವವರು. ಯಾರು ಕೇವಲ ನಾನೊಬ್ಬ ಮುಸ್ಲಿಮನಾಗಿದ್ದೇನೆ, ನಾನು ಅಲ್ಲಾಹನ ಮೇಲೆ ವಿಶ್ವಾಸವಿರಿಸುತ್ತೇನೆ ಎಂದು ಹೇಳಿ ನಮಾಜನ್ನು ನಿರ್ವಹಿಸದೆ ಅಲ್ಲಾಹನ ಮಸೀದಿಯ ಒಳಗಡೆ ಅಜಾನ್ ಆದ ನಂತರ ಪ್ರವೇಶಿಸುವುದಿಲ್ಲವೋ ಅಂತಹ ವ್ಯಕ್ತಿಗಳು ನೇರ ಮಾರ್ಗದಲ್ಲಿಲ್ಲ ಎಂದು ಸಹ ಈ ಆಯತ್ ನಮಗೆ ಸೂಚಿಸುತ್ತದೆ. ಅಲ್ಲಾಹನ ಪ್ರವಾದಿಯವರ ಒಂದು ಹದೀಸ್, ಅಬು ದರ್ದಾ ರದಿಯಲ್ಲಾಹು ಅನ್ಹು ಎಂಬ ಒಬ್ಬ ಸಹಾಬಿಯರವರು ಹೇಳುತ್ತಾರೆ, ಅಲ್ಲಾಹನ ಪ್ರವಾದಿಯರವರು ಹೇಳಿದರು, ಖಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಲ್ ಮಸ್ಜಿದು ಬೈತು ಕುಲ್ಲಿ ತಕಿಯಿನ್ ತಕಫಲ ಅಲ್ಲಾಹು ಲಿಮನ್ ಕಾನ ಅಲ್ ಮಸ್ಜಿದು ಬೈತಹು ಬಿರ್ರೂಹಿ ವರ್ರಹಮತಿ ವಲ್ ಜವಾಜಿ ಅಲ ಸಿರಾತಿ ಇಲಾ ರಿದ್ವಾನಿಲ್ಲಾಹಿ ಇಲಲ್ ಜನ್ನಾ. ಅಲ್ಲಾಹನ ಪ್ರವಾದಿಯರವರು ಹೇಳಿದರು, ಖಂಡಿತವಾಗಿಯೂ ಮಸೀದಿ ಎಂಬುದು ಅದು ಪ್ರತಿಯೊಬ್ಬ ಭಯಭಕ್ತಿ ಉಳ್ಳವಂತ, ಅಂದರೆ ಪ್ರತಿಯೊಬ್ಬ ಅಲ್ಲಾಹನ ಆದೇಶವನ್ನು ಪಾಲಿಸುವಂತ ವ್ಯಕ್ತಿಯ ಅದು ಜಾಗವಾಗಿದೆ, ಅದು ಅವನ ಮನೆಯಾಗಿದೆ. ತಕಫಲ ಅಲ್ಲಾಹು ಲಿಮನ್ ಕಾನ ಅಲ್ ಮಸ್ಜಿದು ಬೈತಹು, ಯಾವ ವ್ಯಕ್ತಿಯ ಮನೆ ಅದು ಮಸೀದಿಯಾಗಿರುತ್ತದೆಯೋ ಅಂತಹ ವ್ಯಕ್ತಿಯ ಜವಾಬ್ದಾರಿಯನ್ನು ಅಲ್ಲಾಹ ತೆಗೆದುಕೊಂಡಿದ್ದಾನೆ. ಯಾವ ಜವಾಬ್ದಾರಿ? ಆ ವ್ಯಕ್ತಿಯ ಜೀವನದ ಜವಾಬ್ದಾರಿ, ಆ ವ್ಯಕ್ತಿಗೆ ಆಹಾರವನ್ನು ನೀಡುವಂತಹ ಜವಾಬ್ದಾರಿ, ಆ ವ್ಯಕ್ತಿಯ ಆತ್ಮ, ಆ ವ್ಯಕ್ತಿಯ ದೇಹದ ರಕ್ಷಣೆಯ ಜವಾಬ್ದಾರಿ ಅಲ್ಲಾಹ ತೆಗೆದುಕೊಂಡಿದ್ದಾನೆ. ಬಿರ್ರೌಹಿ ವರ್ರಹಮತಿ, ಅಂತಹ ವ್ಯಕ್ತಿಯ ಮೇಲೆ ಅಲ್ಲಾಹನ ವಿಶೇಷವಾದಂತಹ ಕರುಣೆ ಆ ವ್ಯಕ್ತಿಗೆ ಅವತೀರ್ಣವಾಗುತ್ತದೆ. ವಲ್ ಜವಾಜಿ ಅಲ ಸಿರಾತ್, ಮತ್ತೆ ಇದೇ ರೀತಿ ಸಿರಾತ್, ಪುಲ್ ಸಿರಾತ್ ಎಂಬ ಒಂದು, ಆ ಒಂದು ಸಿರಾತ್ ಎಂಬ ಒಂದು ಮಾರ್ಗವಿದೆ. ಆ ಮಾರ್ಗ ಯಾವುದೆಂದರೆ ಆ ಕಯಾಮತ್ತಿನ ದಿನದಂದು ಸ್ವರ್ಗಕ್ಕೆ ತಲುಪಿಸುವಂತಹ ಒಂದು ಮಾರ್ಗ. ಆ ಮಾರ್ಗವು ಯಾವ ರೀತಿ ಇರುತ್ತದೆ? ಆ ಮಾರ್ಗವು ಕೂದಲಿಗಿಂತ ಬಹಳ ಒಂದು ಸೂಕ್ಷ್ಮವಾದಂತಹ ಮಾರ್ಗ, ಮತ್ತು ಅದೇ ರೀತಿ ಖಡ್ಗಕ್ಕಿಂತಲೂ ಬಹಳ ಚೂಪಾದಂತಹ, ಬಹಳ ಸೂಕ್ಷ್ಮವಾದಂತಹ ಆ ಮಾರ್ಗ. ಆ ಮಾರ್ಗದಿಂದ ಮುನ್ನಡೆಸುವಂತಹ, ಆ ಮಾರ್ಗದ ಮೇಲೆ ಸರಿಯಾಗಿ ನಡೆಸುವಂತಹ ಜವಾಬ್ದಾರಿ ಅಲ್ಲಾಹು ಆ ವ್ಯಕ್ತಿಗಾಗಿ ತೆಗೆದುಕೊಂಡಿದ್ದಾನೆ. ಯಾವ ವ್ಯಕ್ತಿಯು ಮಸೀದಿಯನ್ನು ತನ್ನ ಮನೆಯನ್ನಾಗಿ ಮಾಡಿಕೊಂಡಿರುತ್ತಾನೆ. ಮನೆ ಅಂದರೆ ಆ ಮಸೀದಿಯಲ್ಲಿ ಬಂದು ಅವನು 5 ಹೊತ್ತು ನಮಾಜನ್ನು ನಿರ್ವಹಿಸಿ, ಆ ಮಸೀದಿಯಲ್ಲಿ ಅಲ್ಲಾಹನನ್ನು ಸ್ಮರಿಸಿ, ಅಲ್ಲಾಹನ ಸ್ಮರಣೆಯನ್ನು ಮಾಡಿ, ಅಲ್ಲಾಹನ ಅತಿ ಹೆಚ್ಚಾಗಿ ಜಿಕ್ರನ್ನು ಮಾಡಿ, ಯಾವ ವ್ಯಕ್ತಿಗೆ ಮಸೀದಿಯಲ್ಲಿ ನೆಮ್ಮದಿ ಸಿಗುತ್ತದೆ. ನಾವು ನೋಡುತ್ತೇವೆ, ನಮಾಜ್ ಆದ ತಕ್ಷಣವೇ ಜನರು ಹೋಗುವಂತಹ ಒಂದು ಪರಿಸ್ಥಿತಿಗೆ ಮಸೀದಿಯಲ್ಲಿ ಅವರಿಗೆ ಒಂದು ರೀತಿಯ ಚಿಂತಾಜನಕ ಒಂದು ಪರಿಸ್ಥಿತಿ ಅಲ್ಲಿರುತ್ತದೆ. ಮಸೀದಿಯಲ್ಲಿ ನೆಮ್ಮದಿ ಇಲ್ಲ. ಮಸೀದಿ ಒಳಗೆ ಬಂದರೆ ಅವರಿಗೆ ಒಂದು ರೀತಿ ಯಾವುದೇ ರೀತಿಯ ಒಂದು ಟೆನ್ಷನ್. ಯಾವ ವ್ಯಕ್ತಿಗೆ ಮಸೀದಿ ಒಳಗೆ ಶಾಂತಿ ಸಿಗುವುದಿಲ್ಲವೋ ಅಂತಹ ವ್ಯಕ್ತಿಗೆ ಭೂಲೋಕದ ಯಾವುದೇ ಜಾಗದಲ್ಲಿ ಶಾಂತಿ ಸಿಗಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ಈ ಮಸ್ಜಿದ್ ಎಂಬುದು ಇಲ್ಲಿ ಅಲ್ಲಾಹನ ಕರುಣೆ, ಅಲ್ಲಾಹನ ರಹಮತ್ ಇಲ್ಲಿ ಅವತೀರ್ಣವಾಗುತ್ತದೆ ಎಂದು ಅಲ್ಲಾಹನ ಪ್ರವಾದಿಯವರು ಹೇಳಿದ್ದಾರೆ. ಇಲಾ ರಿದ್ವಾನಿಲ್ಲಾಹಿ ಇಲಲ್ ಜನ್ನ, ಅಲ್ಲಾಹನ ಸಂಪ್ರೀತಿ, ಅಲ್ಲಾಹನ ಪ್ರೀತಿ ಆ ವ್ಯಕ್ತಿಗೆ ದೊರಕುತ್ತದೆ ಮತ್ತು ಮಾತ್ರವಲ್ಲ, ಅಂತಹ ವ್ಯಕ್ತಿಗೆ ಅಲ್ಲಾಹ್ ಸ್ವರ್ಗದಲ್ಲೂ ಸಹ ಪ್ರವೇಶಿಸುತ್ತಾನೆ ಎಂದು ಅಲ್ಲಾಹನ ಪ್ರವಾದಿ ಈ ಹದೀಸಿನಲ್ಲಿ ನಮಗೆ ತಿಳಿಸಿದ್ದಾರೆ. ಇದು ಭೂಲೋಕದಲ್ಲಿ ಆ ವ್ಯಕ್ತಿಗೆ ಅಲ್ಲಾಹ್ ನೀಡುವಂತಹ ಒಂದು ಪ್ರತಿಫಲವಾಗಿದೆ. ಆದರೆ ಇದಕ್ಕಿಂತ ಹೆಚ್ಚಾಗಿ ಖಿಯಾಮತ್ತಿನ ದಿನದಂದು, ಪರಲೋಕದಂದು ಆ ಯಾವ ವ್ಯಕ್ತಿ ಮಸೀದಿಗಳಲ್ಲಿ ಅವನಿಗೆ ನೆಮ್ಮದಿ ಸಿಗುತ್ತದೆ, ಶಾಂತಿ ಸಿಗುತ್ತದೆಯೋ, ಮಸೀದಿ ಒಳಗೆ ಬಂದು ಅವನು ಅತಿ ಹೆಚ್ಚಾಗಿ ನಮಾಜನ್ನು ನಿರ್ವಹಿಸುತ್ತಾನೆಯೋ ಅಂತಹ ವ್ಯಕ್ತಿಯ ಕುರಿತು ಅಲ್ಲಾಹನ ಪ್ರವಾದಿ ಇನ್ನೊಂದು ಹದೀಸಿನಲ್ಲಿ ಹೇಳಿದರು. ಅನ್ ಅಬಿ ಹುರೈರತ ರದಿಯಲ್ಲಾಹು ಅನ್ಹು قال قال النبي صلى الله عليه وسلم من غدا إلى المسجد أو راح أعد الله له في الجنة نزلا كلما غدا أو راح. ಯಾವ ವ್ಯಕ್ತಿ ಫಜರಿನ ಸಮಯದಲ್ಲಿ, ಸುಬಹ ಬೆಳಗಿನ ಸಮಯದಲ್ಲಿ ಮತ್ತು ಸಂಜೆಯ ಸಮಯದಲ್ಲಿ ಮಸೀದಿಗೆ ಹೋಗುತ್ತಾನೆ ಮತ್ತು ಮಸೀದಿಯಿಂದ ಬರುತ್ತಾನೆ, ಅಅದ್ದಲ್ಲಾಹು ಲಹು ಫಿಲ್ ಜನ್ನತಿ ನುಜುಲಾ, ಅಂತಹ ವ್ಯಕ್ತಿಗೆ ಅಲ್ಲಾಹು ತನ್ನ ಅತಿಥಿಯನ್ನಾಗಿ ಖಿಯಾಮತ್ತಿನ ದಿನದಂದು ಮಾಡುತ್ತಾನೆ. ಆ ವ್ಯಕ್ತಿಗೆ ಸ್ವರ್ಗದಲ್ಲಿ ಅಲ್ಲಾಹು ಆ ವ್ಯಕ್ತಿಗಾಗಿ ಅತಿಥಿಗೆ ಮಾಡುವಂತಹ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಆ ವ್ಯಕ್ತಿಗೆ ಅಲ್ಲಾಹು ಜನ್ನತ್ತಿನಲ್ಲಿ, ಸ್ವರ್ಗದಲ್ಲಿ ನೀಡುತ್ತಾನೆ. ಕುಲ್ಲಮಾ ಗದಾ ಔ ರಾಹ. ಯಾವ ವ್ಯಕ್ತಿ ಬೆಳಗಿನ ಸಮಯದಲ್ಲಿ ಮಸೀದಿಗೆ ಹೋಗುತ್ತಾನೆ, ಸಂಜೆಯ ಸಮಯದಲ್ಲಿ ಮಸೀದಿಗೆ ಹೋಗುತ್ತಾನೆ, ಇಂತಹ ವ್ಯಕ್ತಿಗಳ ಕುರಿತು ಅಲ್ಲಾಹನ ಪ್ರವಾದಿ ಹದೀಸಿನಲ್ಲಿ ತಿಳಿಸಿರುವುದೇನೆಂದರೆ, ಅಂತಹ ವ್ಯಕ್ತಿಗಳು ಅಲ್ಲಾಹನ ಗೆಸ್ಟ್ ಆಗಿದ್ದಾರೆ. ಅಲ್ಲಾಹನ ಗೆಸ್ಟ್, ಅಲ್ಲಾಹನ ಅತಿಥಿ ಯಾವ ಜಾಗದಲ್ಲಿ? ಸ್ವರ್ಗದಲ್ಲಿ. ಪ್ರವಾದಿಯವರು ಹೇಳಿರುವುದು ಅಅದ್ದಲ್ಲಾಹು ಲಹು ಫಿಲ್ ಜನ್ನತಿ ನುಜುಲಾ. ಅಲ್ಲಾಹು ಅಂತಹ ವ್ಯಕ್ತಿಗಳಿಗೆ ತನ್ನ ಗೆಸ್ಟ್ ಆಗಿ ಮಾಡಿ ಸ್ವರ್ಗದಲ್ಲಿ ಅಲ್ಲಾಹು ಪ್ರವೇಶಿಸುತ್ತಾನೆ. ಈ ಒಂದು ಹದೀಸಿನ ಮೂಲಕ ನಮಗೆ ತಿಳಿದು ಬರುವ ವಿಷಯವೇನೆಂದರೆ, ನಾವು ಖಿಯಾಮತ್ತಿನ ದಿನದಂದು ಅಲ್ಲಾಹನ ನೆರಳು ನಾವು ಪಡೆಯಬೇಕೆಂದಾದರೆ, ಆ ಒಂದು ಖಿಯಾಮತ್ತಿನ ದಿನದ ಒಂದು ಭಯಂಕರವಾದಂತಹ ಆ ಅಜಾಬ್, ಆ ಶಿಕ್ಷೆ ದಿನದಂದು ನಾವು ಅಲ್ಲಾಹನ ನೆರಳಿನಲ್ಲಿ ನಾವು ಸ್ಥಾನ ಜಾಗವನ್ನು ಪಡೆಯಬೇಕೆಂದಾದರೆ ನಾವು ಖಂಡಿತವಾಗಿಯೂ ಮಸೀದಿಗಳಿಗೆ ಅತಿ ಹೆಚ್ಚಾಗಿ ಬರಬೇಕಾಗಿದೆ. ನಾವು ಮಸೀದಿಯಲ್ಲಿ ಕುಳಿತುಕೊಂಡು ಅಲ್ಲಾಹನನ್ನು ಅತಿ ಹೆಚ್ಚಾಗಿ ಸ್ಮರಿಸಬೇಕಾಗಿದೆ. ಅಲ್ಲಾಹನ ಆರಾಧನೆ, ಅಲ್ಲಾಹನ ಇಬಾದತ್ ಮಾಡಬೇಕಾಗಿದೆ. ಅತಿ ಹೆಚ್ಚಾಗಿ ಪವಿತ್ರ ಕುರಾನ್ನ ಪಾರಾಯಣ ಮಾಡಬೇಕಾಗಿದೆ. ಖಂಡಿತವಾಗಿಯೂ ಈ ಮಸೀದಿಗಳಲ್ಲಿ ನಮ್ಮ ಮನಸ್ಸುಗಳಿಗೆ ಶಾಂತಿ ಇದೆ. ಯಾವೊಬ್ಬ ವ್ಯಕ್ತಿ ಅವನ ಜೀವನದಲ್ಲಿ ಬಹಳಷ್ಟು ತೊಂದರೆಗಳು, ಕಷ್ಟ ನಷ್ಟಗಳಿವೆಯೋ, ಆ ವ್ಯಕ್ತಿ ಮಸೀದಿಗಳಿಗೆ ಬಂದರೆ ಅಂತಹ ವ್ಯಕ್ತಿಯ ಎಲ್ಲಾ ರೀತಿಯ ಕಷ್ಟ ನಷ್ಟಗಳು ಖಂಡಿತವಾಗಿ ಅಲ್ಲಾಹನು ದೂರ ಮಾಡುತ್ತಾನೆ. ಅಲ್ಲಾಹು ನಮ್ಮೆಲ್ಲರಿಗೆ ಪ್ರವಾದಿರವರ ಈ ಹದೀಸಿನ ಪ್ರಕಾರ ನಡೆಯುವಂತಹ ತೌಫೀಕನ್ನು ದಯಪಾಲಿಸಲಿ. ಅಲ್ಲಾಹು ನಮ್ಮೆಲ್ಲರಿಗೆ ದೀನಿನ ಧರ್ಮದ ನೈಜ ಬುದ್ಧಿಯನ್ನು ಅಲ್ಲಾಹು ನೀಡಲಿ. ಆಮೀನ್. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.